ಭಾರತ ತನ್ನ ಆಕಾಶವನ್ನು ಬಲಪಡಿಸುತ್ತಿದೆ. ವಾಯುಬಲದ ಬೆದರಿಕೆಗಳ ವಿರುದ್ಧ ಸುಧಾರಿತ ರಕ್ಷಣಾ ಕವಚವನ್ನು ನಿರ್ಮಿಸಲು ಸರ್ಕಾರವು ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳ ಪ್ರಮುಖ ರಕ್ಷಣಾ ಒಪ್ಪಂದಕ್ಕೆ ಅನುಮೋದನೆ ನೀಡಿದೆ. ಆಧುನಿಕ ಯುದ್ಧದಲ್ಲಿ ಕಡಿಮೆ ಎತ್ತರದಲ್ಲಿ ಹಾರುವ ಡ್ರೋನ್ಗಳು ಮತ್ತು ಕ್ಷಿಪಣಿಗಳು ಹೊಸ ಸವಾಲನ್ನು ಒಡ್ಡುತ್ತವೆ, ಏಕೆಂದರೆ ದೀರ್ಘವ್ಯಾಪ್ತಿಯ ರಾಡಾರ್ಗೆ ಅವುಗಳನ್ನು ಪತ್ತೆಹಚ್ಚಲು ಕಷ್ಟವಾಗುತ್ತದೆ. ಈ ನಿರ್ದಿಷ್ಟ ಬೆದರಿಕೆಯನ್ನು ಎದುರಿಸಲು ಭಾರತಕ್ಕೆ ವಿಶೇಷ ತ್ವರಿತ ಪ್ರತಿಕ್ರಿಯೆಯ ವ್ಯವಸ್ಥೆಯ ಅಗತ್ಯವಿತ್ತು. ಪರಿಚಯಿಸುತ್ತಿದ್ದೇವೆ Q R S M, Quick Reaction Surface to Air Missile. D R D ಒದಿಂದ ಭಾರತದಲ್ಲಿ ಅಭಿವೃದ್ಧಿಪಡಿಸಲಾದ ಈ ಅತ್ಯಂತ ಸಂಚಾರಿ ವ್ಯವಸ್ಥೆಯು ನಮ್ಮ ಹೊಸ ರಕ್ಷಕ. ಇದು ಮೂವತ್ತು ಕಿಲೋಮೀಟರ್ ದೂರದವರೆಗೆ ಶತ್ರು ವಿಮಾನಗಳು, ಹೆಲಿಕಾಪ್ಟರ್ಗಳು ಮತ್ತು ಡ್ರೋನ್ಗಳನ್ನು ಪತ್ತೆಹಚ್ಚಿ ನಂಬಲಾಗದಷ್ಟು ನಿಖರತೆಯೊಂದಿಗೆ ನಾಶಪಡಿಸಬಲ್ಲದು. ಈ ಒಪ್ಪಂದವು ಸೇನೆಗೆ ಮೂರು ಹೊಸ QRSAM ರೆಜಿಮೆಂಟ್ಗಳನ್ನು ಸೇರಿಸಲಿದೆ. ಇದು ಬಹುಹಂತದ ಅಭೇದ್ಯ ವಾಯುರಕ್ಷಣಾ ಜಾಲವನ್ನು ರಚಿಸುವಲ್ಲಿ ಒಂದು ಪ್ರಮುಖ ಹೆಜ್ಜೆಯಾಗಿದ್ದು, ಭಾರತದ ಆಕಾಶವು ಸುರಕ್ಷಿತ ಮತ್ತು ಸುಭದ್ರವಾಗಿರುವುದನ್ನು ಖಚಿತಪಡಿಸುತ್ತದೆ.